ಮಹಾಗಣಪತೆ ಮಾತಂಗವದನ ಮೂಷಿಕವಾಹನ ಮಂಗಳಚರಣ ಮಹಾಗಣಪತೆ ವಿನಾಯಕನೇ ವಿಘ್ನಕೋಟಿಹರಣ ವಾಮನ ರೂಪ ವಲ್ಲಭನೇ ವಿನಾಯಕನೇ ವಿಘ್ನಕೋಟಿಹರಣ ವಾಮನ ರೂಪ ವಲ್ಲಭನೇ ಷಣ್ಮುಖ ಸೋದರ ಸುರಮುನಿ.
ಈ ಒಂದು ಸಭಾ ಕಾರ್ಯಕ್ರಮ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಿರುವ ಬೆಲ್ಲೆ ದೊಡ್ಡಮನೆ ವಸಂತ್ ಶೆಟ್ಟಿ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ. ಇವರಿಗೆ ನಮ್ಮ ವಿಶ್ವ ಹಿಂದೂ ಪರಿಷತ್ ಸದಸ್ಯರಾದ ಸಂತೋಷ್ ಕುಲಾಲ್ ಇವರು ಶಾಲು ಹೊದಿಸಿ ಸ್ವಾಗತಿಸಬೇಕಾಗಿ ವಿನಂತಿ. ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ವಿಶ್ವ ಹಿಂದೂ ಪರಿಷತ್ ಕಾಪು ಪ್ರಖಂಡ ಪ್ರಸ್ತುತ ಅಧ್ಯಕ್ಷರಾದ ಜಯಪ್ರಕಾಶ್ ಪ್ರಭು ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತ. ಇವರಿಗೆ ನಮ್ಮ ಘಟಕದ ಸದಸ್ಯರ ಹಾಗೂ ಆಗಿನ ಶಿರ್ವ ವಲಯ ಅಧ್ಯಕ್ಷರಾಗಿರುವ ಶ್ರೀಯುತ ವಿಶ್ವನಾಥ್ ಶೆಟ್ಟಿ ಇವರು ಸಾಲು ಹೊದಿಸಿ ಸ್ವಾಗತಿಸಬೇಕಾಗಿ ವಿನಂತಿ. ಬಜರಂಗದಳ ಬಜರಂಗದಳ ತಾಲೂಕು ಸಹ ಸಂಯೋಜಕ ಸಹ ಸಂಯೋಜಕರಾಗಿರುವ ಆನಂದ್ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ. ಇವರಿಗೆ ಬಜರಂಗದಳ ಸಂಯೋಜಕರಾಗಿರುವ ಕಿರಣ್ ದೇವಾಡಿಗ ಇವರು ಸಾಲು ಹೊದಿಸಿ ಸ್ವಾಗತ.
ಕೃಷ್ಣ ಪೂಜಾ ರಥಮುನಿಂ ವಿಶ್ವೇಶ ಮೆಟ್ಟತಮ್ಮಂದೇ ಪರಿವ್ರಾಟ್ ಚಕ್ರವರ್ತಿನಂ. ತುಂಬ ಜನಪ್ರಿಯರಾಗಿ ಮೆರೆದರು ಮಹಾಲಿಂಗೇಶ್ವರ. ಇಂತಹ ಜನಪ್ರಿಯರಾಗಿ ಮೆರೆದಂತಹ ಜ್ಯೋತಿಗಳನ್ನು ಕಂಡಾಗ ಕೆಲವು ಬುದ್ಧಿಜೀವಿಗಳಿದ್ದರು. ಸನಾತನ ಧರ್ಮವನ್ನು ಹೇಳತಕ್ಕಂತಹ ಜ್ಯೋತಿಷಿಗಳನ್ನು ಏನಾದರೂ ಮಾಡಿ ಅವಮಾನ ಮಾಡಿ ಕೆಳಗೆ ಹಾಕಬೇಕು, ದೊಡ್ಡ ಸಭೆಯಲ್ಲಿ ಅವಮರ್ಯಾದೆ ಮಾಡಬೇಕು, ಅವರನ್ನು ತಲೆ ಎತ್ತದಂತೆ ಮಾಡಬೇಕು ಅಂತ ಕೆಲವು ಬುದ್ಧಿ ಕೆಟ್ಟಂತಹ ಲದ್ದಿಜೀವಿಗಳು ತುಂಬ ಪ್ರಯತ್ನ ಪಡ್ತಾಯಿದ್ರು.
ಊರಿನ ಎಲ್ಲ ದೈವ ದೇವತೆಗಳಿಗೆ
ಕೊನೆಗೆ ಒಬ್ಬ ಏನು.
ಮಾಡಿದ್ರು.
ತಲೆಬಾಗಿ, ಅದೇ ರೀತಿ ನಾಗದೇವರಿಗೆ ತಲೆಬಾಗಿ ನಮಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪೂಜಿಸಲ್ಪಟ್ಟಂತಹ ಸತ್ಯನಾರಾಯಣ ದೇವರ ಪಾದಾರವಿಂದಕ್ಕೆ ವಂದಿಸುತ್ತಾ.
ಮಾಧ್ಯಮದ ಮಿತ್ರರೇ, ಗೌರವಾನ್ವಿತ ಎಲ್ಲ ಹಿರಿಯರೇ, ಒಂದು ಒಳ್ಳೆಯ ಯುಗದಲ್ಲಿ ನಾವಿದ್ದೇವೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಇತ್ತೀಚೆಗಷ್ಟೇ ಲೋಕಾರ್ಪಣೆ ಆಗಿದೆ. ನಮ್ಗೆ ಗೊತ್ತುಂಟು ಹಿಂದೂ ಸಮಾಜಕ್ಕೆ ಯಾವುದೆಲ್ಲ ಕಷ್ಟ ಉಂಟಂತ. ಇತ್ತೀಚೆಗಷ್ಟೇ ಬಾಂಗ್ಲಾದೇಶ.